ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು lakshmi ದೇವಿಯ ಒಲಿಸಿಕೊಳ್ಳುವ ಪರಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಒಂದು ಯಂತ್ರವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡುತ್ತಾ ಬಂದರೆ ನಿಮಗೆ ಇರುವಂತಹ ದಾರಿದ್ರ್ಯ, ಹಣದ ಸಮಸ್ಯೆಗಳು ನಿಮ್ಮ ಬಳಿ ಸುಳಿಯುವುದಿಲ್ಲ. ಬಡತನ ಎನ್ನುವುದು ಯಾವುದೇ ಕಾರಣಕ್ಕೂ ಇರುವುದಿಲ್ಲ ಸ್ನೇಹಿತರೆ. ಈ ಯಂತ್ರವನ್ನು ಮನೆಯಲ್ಲಿಟ್ಟು ಈಗ ತಿಳಿಸುವ ಈ ಬೀಜ ಮಂತ್ರವನ್ನು ಪಠಿಸುತ್ತಾ ಬಂದರೆ ಯಾವುದೇ ಹಣದ ಸಮಸ್ಯೆ ಇರಲಿ, ಎಂಥದ್ದೇ ಬಡತನ ಇದ್ದರೂ ನಿಮಗೆ ಸುಖದ ಸುಪ್ಪತ್ತಿಗೆಯಲ್ಲಿ ನೀವು ತೇಲಾಡುತ್ತೀರಾ ಸ್ನೇಹಿತರೆ. ಈ ಯಂತ್ರ ಯಾವುದು, ಆ ಬೀಜ ಮಂತ್ರ ಯಾವುದು ಅಂತ ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ lakshmi devi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಲಕ್ಷ್ಮಿಯ ಕೃಪಾ ಕಟಾಕ್ಷ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರು ಬಯಸುವುದು ಶ್ರೀ lakshmi ದೇವಿಯ ಅನುಗ್ರಹ, ಸಂಪೂರ್ಣ ಆಶೀರ್ವಾದವನ್ನು. ಅವರೊಬ್ಬರು ಮನುಷ್ಯನ ಜೀವನದಲ್ಲಿ ಒಲಿದರೆ ಬೇರೆ ಎಲ್ಲದನ್ನ ಒಲಿಸಿಕೊಂಡ ಹಾಗೆ. ಆದರೆ ಸಂಪತ್ತಿನ ಅಧಿದೇವತೆ lakshmi ದೇವಿಯನ್ನು ಒಲಿಸಿಕೊಳ್ಳುವುದು, ಅವಳನ್ನು ಸ್ಥಿರವಾಗಿ ಮನೆಯಲ್ಲಿ ನೆಲೆಸುವಂತೆ ಮಾಡುವುದು ಅಷ್ಟು ಸುಲಭವಲ್ಲ. ಅದಕ್ಕಾಗಿ ಅನೇಕರು ವ್ರತ, ಪೂಜೆ, ಪುನಸ್ಕಾರ, ಹರಕೆ ಪ್ರತಿಯೊಂದನ್ನು ಮಾಡುತ್ತಾರೆ. ಆದರೆ ಈಗ ನಾನು ಹೇಳುವ ಈ ಒಂದು ಕೆಲಸವನ್ನು ಮಾಡಿದರೆ ನಿಮಗೆ ಸಂಪತ್ತಿನ ಅಧಿದೇವತೆ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. lakshmi ಸ್ವರೂಪವಾದ ಶ್ರೀ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದರಿಂದ ಹಣದ ಸಮಸ್ಯೆಗಳಾಗಿರಬಹುದು, ಬಡತನವಾಗಿರಬಹುದು, ಯಾವುದು ಕೂಡ ಹತ್ತಿರ ಸುಳಿಯುವುದಿಲ್ಲ. ಈ ಯಂತ್ರವನ್ನು ಮನೆಯಲ್ಲಿ ಯಾವ ಶುಭ ದಿನದಂದು ಪ್ರತಿಷ್ಠಾಪನೆ ಮಾಡಬೇಕು, ಶ್ರೀ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದರಿಂದ ಯಾವೆಲ್ಲ ಪ್ರಯೋಜನಗಳಿವೆ, ಹಣ, ಸಂಪತ್ತು, ಐಶ್ವರ್ಯ ಎಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಎಲ್ಲರಿಗೂ ತಮ್ಮ ಜೀವನವನ್ನು ಸ್ವಲ್ಪವನ್ನಾದರೂ ಐಷಾರಾಮಿತ್ವದಲ್ಲಿ ಕಳೆಯಬೇಕೆನ್ನುವ ಆಸೆ ಇರುತ್ತದೆ. ಆದರೆ ಇದಕ್ಕೆಲ್ಲ ಅದೃಷ್ಟ lakshmi ಕೈ ಹಿಡಿಯಬೇಕು, ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಬೇಕು. ಐಶ್ವರ್ಯ ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇರುವ ಉತ್ತಮ ಮಾರ್ಗವೆಂದರೆ ಅದುವೇ ಮನೆಯಲ್ಲಿ lakshmi ಸ್ವರೂಪವಾದ ಶ್ರೀ ಯಂತ್ರವನ್ನು ಸ್ಥಾಪಿಸುವುದಾಗಿದೆ. ಮನೆಯಲ್ಲಿ ಶ್ರೀ ಯಂತ್ರವನ್ನು ಸ್ಥಾಪನೆ ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಕಾರಾತ್ಮಕತೆ ಬರುತ್ತದೆ.
ಶ್ರೀ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಲು ಅದರದ್ದೇ ಆದ ನಿಯಮಗಳಿವೆ. ಈ ನಿಯಮಗಳ ಪ್ರಕಾರವೇ ನಾವು ಶ್ರೀ ಯಂತ್ರವನ್ನು ಸ್ಥಾಪನೆ ಮಾಡಬೇಕು, ಅಂದರೆ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಶ್ರೀ ಯಂತ್ರ ಎಂದರೇನು? ಶ್ರೀ ಯಂತ್ರವು ನೋಡುವುದಕ್ಕೆ ಪರ್ವತದ ಆಕಾರದಲ್ಲಿರುತ್ತದೆ. ಶ್ರೀ ಯಂತ್ರವು ತ್ರಿಕೋನಾಕಾರದಲ್ಲಿದ್ದು ಅದರ ಮೇಲೆ ವೃತ್ತದ ಚಿತ್ರಗಳಿರುತ್ತದೆ. ಇದನ್ನು ಲಕ್ಷ್ಮೀ ದೇವಿಯ ಮತ್ತು ಕಾಸ್ಮಿಕ್ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸುವುದರಿಂದ ಮನೆಯಲ್ಲಿ ಸಂಪತ್ತು ಮತ್ತು ಧನಾತ್ಮಕ ಶಕ್ತಿ ಆಕರ್ಷಿತವಾಗುತ್ತದೆ. ಶ್ರೀ ಯಂತ್ರದಲ್ಲಿನ ತ್ರಿಕೋನ ಮತ್ತು ವೃತ್ತಗಳು ಸಂಪತ್ತನ್ನು ಮತ್ತು ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಪ್ರತಿನಿಧಿಸುತ್ತದೆ. ಈ ಯಂತ್ರವನ್ನು ಮನೆಯಲ್ಲಿಟ್ಟುಕೊಳ್ಳುವುದರಿಂದ ಸಂಪತ್ತು ಪ್ರಾಪ್ತಿಯಾಗುವುದು, ದುಷ್ಟ ಶಕ್ತಿಗಳು ಮನೆಯಿಂದ ಹೊರಗೆ ಹೋಗುವುದು ಹಾಗೂ ವ್ಯಕ್ತಿಯ ಜೀವನದಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಶ್ರೀ ಯಂತ್ರವನ್ನು ಎಲ್ಲಿ ಸ್ಥಾಪನೆ ಮಾಡಬೇಕು? ಶ್ರೀ ಯಂತ್ರವು ದೇವಿಯ ರೂಪವಾದ್ದರಿಂದ ನೀವು ಅದನ್ನು ದೇವರ ಕೋಣೆಯಲ್ಲಿ ದೇವರ ವಿಗ್ರಹ ಅಥವಾ ಫೋಟೋ ಇಟ್ಟಿರುವಲ್ಲಿ ಇಡಬಹುದು, ಅಥವಾ ನೀವು ಹಣವನ್ನು ಇಡುವ ಸ್ಥಳದಲ್ಲಿ ಕೂಡ ಇಟ್ಟುಕೊಳ್ಳಬಹುದು. ಇಲ್ಲಿ ನೀವು ಗಮನಿಸಬೇಕಾದ ಪ್ರಮುಖವಾದ ಅಂಶವೆಂದರೆ ಶ್ರೀ ಯಂತ್ರವನ್ನು ಸ್ಥಾಪನೆ ಮಾಡುವ ಸ್ಥಳವು ಹೆಚ್ಚು ಸ್ವಚ್ಛವಾಗಿರಬೇಕು. ಅಲ್ಲಿ ಯಾವುದೇ ಕೊಳಕುಗಳಿರಬಾರದು ಮತ್ತು ಯಾವುದೇ ರೀತಿಯ ಮನೆ ಅಶುದ್ಧವಾಗಿರಬಾರದು. ಪ್ರತಿನಿತ್ಯ ಮನೆ ಅಚ್ಚುಕಟ್ಟಾಗಿದ್ದರೆ ಮಾತ್ರ ಶ್ರೀಯಂತ್ರವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಹುದು. ಶ್ರೀಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಲು ಶುಭ ದಿನ. ಶ್ರೀಯಂತ್ರವನ್ನು ಪ್ರತಿಷ್ಠಾಪನೆ ಮಾಡುವಾಗ ಶುಭ ದಿನ, ಶುಭ ಸಮಯವನ್ನು ನೋಡಿಕೊಳ್ಳಬೇಕಾದದ್ದು ತುಂಬನೇ ಮುಖ್ಯವಾಗಿರುತ್ತದೆ. ಈಗಾಗಲೇ ಹೇಳಿರುವಂತೆ ಶ್ರೀಯಂತ್ರವೆಂದರೆ ಲಕ್ಷ್ಮೀ ದೇವಿಯ ರೂಪ. ಹಾಗಾಗಿ ಅದನ್ನು ನಾವು ಯಾವಾಗಲೂ ಲಕ್ಷ್ಮೀ ದೇವಿಯ ದಿನವಾದ ಶುಕ್ರವಾರದ ದಿನದಂದು ಪ್ರತಿಷ್ಠಾಪನೆ ಮಾಡಬೇಕು. ಅಲ್ಲದೆ ಶುಕ್ರವಾರ ಸಂಪತ್ತು ಮತ್ತು ಸಮೃದ್ಧಿಯ ಗ್ರಹವಾದ ಶುಕ್ರನ ದಿನವೂ ಆಗಿದೆ. ಆದ್ದರಿಂದ ಶುಕ್ರವಾರ ಸಂಪತ್ತು ಮತ್ತು ಸಮೃದ್ಧಿಗೆ ಸಂಬಂಧಿಸಿದ ಕಾರ್ಯಗಳನ್ನು ಮಾಡಲು ಶುಭವಾಗಿರುತ್ತದೆ. ಮನೆಯಲ್ಲಿ ಶ್ರೀ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡುವುದು ಹೇಗೆ? ನೀವು ಶ್ರೀ ಯಂತ್ರವನ್ನು ಸ್ಥಾಪಿಸಲು ಬಯಸಿದರೆ ಮೊದಲು ಶ್ರೀ ಯಂತ್ರವನ್ನು ಹಸಿ ಹಾಲಿನಲ್ಲಿ ತೊಳೆಯಿರಿ. ಇದರ ಜೊತೆ ನಂತರ ಸ್ವಲ್ಪ ಗೋಮ ಹಾಗೂ ಅರಿಶಿಣವನ್ನು ಹಾಕಿ ಸ್ವಚ್ಛವಾಗಿ ಅದನ್ನು ಶುದ್ಧಿ ಮಾಡಿ. ಇದಾದ ನಂತರ ಶ್ರೀ ಯಂತ್ರವನ್ನು ಗಂಗಾ ನೀರಿನಲ್ಲಿ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಶ್ರೀ ಯಂತ್ರವನ್ನು ಸ್ವಚ್ಛಗೊಳಿಸಿದ ನಂತರ ಅದನ್ನು ಪ್ರತಿಷ್ಠಾಪನೆ ಮಾಡುವ ಸಮಯದಲ್ಲಿ ಈ ಬೀಜ ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಬೀಜ ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಶ್ರೀಂ ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೇ ನಮಃ.
ಇನ್ನೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ, ಓಂ ಶ್ರೀಂ ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಸಹ ಹಾಕಿರುತ್ತೇನೆ. ಈ ಮಂತ್ರವನ್ನು ವಿಶೇಷ ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಈ ಮಂತ್ರವನ್ನು ಶಕ್ತಿಗನುಸಾರ ಪಠಿಸಿ. ನೂರ ಎಂಟು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಹೀಗೆ ಪಠಿಸಬೇಕು. ಅದರಲ್ಲಿ ನೂರ ಎಂಟು ಸಾರಿ ಪಠಿಸಿದರೆ ತುಂಬ ಅನುಕೂಲ ಆಗುತ್ತದೆ. ಈ ಮಂತ್ರವು ವೈಭವ ಲಕ್ಷ್ಮೀ ದೇವಿಯ ಮಂತ್ರವಾಗಿದೆ. ಇದಾದ ನಂತರ ಶ್ರೀ ಯಂತ್ರಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ, ಹೂವುಗಳನ್ನಿಟ್ಟು, ದೀಪವನ್ನು ಹಚ್ಚಿ, ಧೂಪ ದೀಪಗಳಿಂದ ಪೂಜೆ ಮಾಡಿ, ಅಕ್ಷತೆಯನ್ನು ಹಾಕಿ ಆರಾಧನೆ ಮಾಡಬೇಕು. ಶ್ರೀ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡುವ ದಿನದಂದು ಮನೆಯಲ್ಲಿ ಏನಾದರೂ ನೈವೇದ್ಯವನ್ನು ಮಾಡಿ ಶ್ರೀ ಯಂತ್ರಕ್ಕೆ ಅರ್ಪಿಸಿ ಮನೆಯವರೆಲ್ಲ ಸೇವಿಸುವುದು ಉತ್ತಮ. ಶ್ರೀ ಯಂತ್ರವನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ದಿನನಿತ್ಯ ಪೂಜೆ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. lakshmideviಯ ಕೃಪಕಟಾಕ್ಷ ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನೆಲ್ಲ ನಾಶವಾಗಿ ಧನಲಕ್ಷ್ಮಿಯು ಸ್ಥಿರವಾಗಿ ನೆಲೆಸುವಂತೆ ಮಾಡುತ್ತದೆ. ಇದನ್ನು ಸ್ಥಾಪಿಸಿ ಪೂಜಿಸುವುದರಿಂದ ನೀವು ಸಾಲಬಾಧೆ, ಹಣಕಾಸಿನ ಸಮಸ್ಯೆಯಿಂದ ಮುಕ್ತರಾಗಿ ಬೇಗ ಅದರಿಂದ ಹೊರಗೆ ಬರುತ್ತೀರಿ. ಶ್ರೀಯಂತ್ರದ ಪ್ರಭಾವದಿಂದಾಗಿ ಈ ಹಿಂದೆ ಯಾವುದಾದರೂ ರೂಪದಲ್ಲಿ, ಅಂದರೆ ಚಿನ್ನದ ರೂಪದಲ್ಲಿ, ಕೃಷಿ ವಲಯಕ್ಕೆ ಬಂಡವಾಳ ಹಾಕಿ ಲಾಭ ಬರದೆ ನಷ್ಟ ಆಗಿರುವ ರೂಪದಲ್ಲಿ, ಕೈಗಾರಿಕೋದ್ಯಮಕ್ಕೆ ಬಂಡವಾಳ ಹಾಕಿ ನಷ್ಟ ಆಗಿರುವ ರೂಪದಲ್ಲಿ, ಬೆಲೆಬಾಳುವ ವಸ್ತುಗಳ ರೂಪದಲ್ಲಿ ಕಳೆದುಕೊಂಡಿದ್ದ ಹಣವೆಲ್ಲ ಯಾವುದಾದರೂ ರೂಪದಲ್ಲಿ ಹಿಂದಿರುಗಿ ನಿಮ್ಮ ಕೈ ಸೇರುತ್ತದೆ. ನೀವು ಶ್ರೀ ಯಂತ್ರವನ್ನು ಪ್ರತಿಷ್ಠಾಪಿಸಿ ನಿಯಮಾನುಸಾರವಾಗಿ ಪೂಜಿಸಿದ್ದೇ ಆದಲ್ಲಿ ನೀವು ನಿರೀಕ್ಷಿಸದ ಕಡೆಯಿಂದೆಲ್ಲ ಹಣ ಬರುತ್ತದೆ. ನೀವು ಬಂಡವಾಳ ಹಾಕಿದ ಪ್ರತಿ ಕೆಲಸದಲ್ಲಿಯೂ ಲಾಭವಾಗುವುದು ಖಂಡಿತ. ಇದರ ಪ್ರತಿಷ್ಠಾಪನೆಯ ನಂತರ ನಷ್ಟವೆನ್ನುವ ಪದವೇ ಬರುವುದಿಲ್ಲ. ಒಟ್ಟಾರೆ ಲಕ್ಷ್ಮಿಯ ಅನುಗ್ರಹದಿಂದ ಆರ್ಥಿಕ ಸಮಸ್ಯೆಗಳು ದೂರ ಹೋಗಿ ಹಣದ ಮಳೆಯೇ ಸುರಿಯುತ್ತದೆ ನಿಮ್ಮ ಜೀವನದಲ್ಲಿ. ಸ್ನೇಹಿತರೆ, ಈ ಶ್ರೀ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಯಾವೆಲ್ಲ ಮಂತ್ರಗಳನ್ನು ಪಠಿಸಬೇಕು ಎಂದು ಈ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಈ ನಿಯಮಾನುಸಾರ ಈ ಮಂತ್ರವನ್ನು ನೀವು ಪಠಿಸಿ ಪ್ರತಿಷ್ಠಾಪನೆ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಎನ್ನುವುದೇ ಇರುವುದಿಲ್ಲ, ಹಣಕಾಸಿನ ಸಮಸ್ಯೆಯೇ ಬರುವುದಿಲ್ಲ. ಯಾವುದೇ ಕ್ಷೇತ್ರದಲ್ಲಾಗಲಿ, ಕೃಷಿ ವಲಯ ಅಥವಾ ಮನೆಯಲ್ಲಾಗಲಿ, ವ್ಯಾಪಾರದಲ್ಲಾಗಲಿ, ಪ್ರತಿಯೊಂದರಲ್ಲೂ ಲಾಭ ಎನ್ನುವುದನ್ನು ನೀವು ನಿರೀಕ್ಷೆ ಮಾಡಬಹುದು. ಈ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ನೀವೇ ನೋಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಒಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ lakshmi devi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.